ಅದ ಹ್ಮ್. ಕಲಬುರಗಿ ಜಿಲ್ಲೆಯ ಹರಸೂರು ಗ್ರಾಮಕ್ಕೆ ನಾವು ಬಂದಿದ್ದೇವೆ. ಈಶ್ವರ ದೇವಾಲಯದ ಗರ್ಭಗುಡಿ ಒಳಗೆ ನಾವಿದ್ದೇವೆ. ಗರ್ಭಗುಡಿಯೊಳಗ ಈಶ್ವರನ ಸಾನ್ನಿಧ್ಯದಲ್ಲಿ ನಾವಿದ್ದೇವೆ. ಈಶ್ವರ ದೇವಾಲಯ ಬಹಳ ಆ, ಒಂದು ಹನ್ನೊಂದು ಹತ್ತು ಹನ್ನೊಂದನೇ ಹನ್ನೆರಡನೇ ಶತಮಾನದ ಒಂದು ಇತಿಹಾಸಕ್ಕೆ ಆ, ಆ ಕಾಲಘಟ್ಟದಲ್ಲಿ ನಿರ್ಮಾಣವಾದ ಆದಂತ ದೇವಾಲಯ ಮತ್ತು ಕಾಲಕಾಲಕ್ಕೆ ರಾಜರುಗಳು ದೇಣಿಗೆ ಕೊಟ್ಟು ಇದನ್ನ ಉದ್ಧಾರ ಮಾಡಿದಂಥದ್ದು, ಇದನ್ನ ಆ, ಅಭಿವೃದ್ಧಿಪಡಿಸಿದಂಥದ್ದು ನಾವು ನೋಡಬಹುದು. ಭಗವಂತನ ಕೃಪೆಯಿಂದ ಎಲ್ಲ ರಾಜರಿಗೆ ಆಶೀರ್ವಾದ, ಎಲ್ಲ ಜನತೆಗೆ ಆಶೀರ್ವಾದ ಸಿಕ್ಕಿದೆ. ಹರಸೂರ್ ಅನ್ನುವಂತ ಗ್ರಾಮ ಅವ ಶಿವನ ಒಂದು ಇದು ಆ, ಏನು ರೂಪದಲ್ಲಿರುವಂತ ಒಂದು ಗುಡಿ ಇ- ಇದೆ ಮತ್ತು ಅವನ ನಾಮ ನಾಮ ಹೆಸರಿನಿಂದ ಇರುವಂತ ಒಂದು ಊರಿನ ಐತಿಹಾಸಿಕ ಹಿನ್ನೆಲೆ ಮತ್ತು ದ್ವಾರ ಪಟ್ಟಿಕೆಗಳನ್ನ ನಾವು ನೋಡಬಹುದು. ದ್ವಾರ ಪಟ್ಟಿ ಅಷ್ಟೇ, ದ್ವಾರ ಪಟ್ಟಿಕೆಗಳಲ್ಲಿ ಇಲ್ಲಿ ದ್ವಾರಪಾಲಕರ ಚಿತ್ರಣವನ್ನ, ದ್ವಾರಪಾಲಿಕ ಆ, ಒಂದು ಆ, ಗಜಲಕ್ಷ್ಮಿಯ ಚಿತ್ರಣವನ್ನ ನಾವು ನೋಡಬಹುದು. ಈ ರೀತಿಯಾದಂತ ಒಂದು ಆ, ಅದ್ಭುತವಾದಂತ ಕೆತ್ತನೆಯನ್ನ ಇಲ್ಲಿ ನೋಡಿದ್ರೆ, ಮತ್ತೆ ನಾವು ಗರ್ಭಗುಡಿಯ ನಂತರ ಬಂದಂತ ಮತ್ತೊಂದು ದ್ವಾರ ಆ, ಒಂದು ಆ, ಮು- ಆ, ದ್ವಾರಪಾ ಅದು ಗರ್ಭಗುಡಿಯ ನಂತರ ಒಂದು ಸಣ್ಣ ಮಂಟಪ ಸಣ್ಣ ಮಂಟಪ ಆ, ಸಣ್ಣ ಮಂಟಪ ನಂತರ ಇನ್ನೊಂದು ದ್ವಾರ ಪಟ್ಟಿಕೆ ಬರ್ತದೆ. ಇದು ಬಹಳ ಆಕರ್ಷಣೆ. ನನಗೆ ಬಹಳ ಕಡೆ ನೋಡಿದೆ ನಾನು, ಅಫ್ಜಲ್ಪುರ್, ಆಳಂದ್ ಎಲ್ಲ ಕಡೆ ಹೋಗಿದ್ದೇನೆ. ಈ ತರದ ಅಟ್ರಾಕ್ಷನ್ ಇರುವಂತಹ ಭರತ್ ನಟರಾಜನ ವಿಗ್ರಹ ಅಷ್ಟು ಚೆನ್ನಾಗಿ ಆ ಇಲ್ಲಿ ಮೂಡಿ ಬಂದಿದೆ. ಆ ಎಲ್ಲ ಡೋಲಕ್ ಬಾರಿಸುವಂತರು, ವಾದ್ಯಗಳನ್ನ ನುಡಿಸುವಂತದ್ದು, ಭಗವಂತ ನಂದಿ ವಾಹ ನಂದಿ ವಾಹನ ಒಂದು ನಂದಿ ಇದೆ ನೋಡಬಹುದು. ನಟರಾಜ ಆ, ನೃತ್ಯದಲ್ಲಿ ಮಗ್ನನಾಗಿದ್ದಾನೆ. ಇಲ್ಲೊಂದು ಕೊಳಲು ಊದುವಂತಹ ಒಂದು ದೃಶ್ಯ ನಾವು ನೋಡಬಹುದು. ಆ ಈ ರೀತಿ ಆ, ಕಲಾವಿದರನ್ನ ಯಾವ ಮತ್ತೆ ಇಲ್ಲಿ ಗಣೇಶ ವಿಗ್ರಹವನ್ನ ಮತ್ತು ದ್ವಾರಪಾಲಕರ ಚಿತ್ರಣವನ್ನ ಮತ್ತು ಈ ರೀತಿಯಾದಂತಹ ಇದು ಕಲ್ಯಾಣ ಚಾಲುಕ್ಯರ ಶೈಲಿ. ಇದು. ಇದು ಸಂಪೂರ್ಣವಾದಂತ ಹನ್ನೊಂದನೇ ಶತಮಾನದ ಕಲ್ಯಾಣ ಚಾಲುಕ್ಯರಿಗೆ ಸೇರಿದಂತ ಒಂದು ಇದು. ಆಮೇಲೆ ಈ ಕಡೆ ಬಂದಾಗ ನಾಗದಿ ನಾಗ ಆ, ದೇವತೆ ಬಹಳ ಬೃಹತ್ತಾದಂತ ಒಂದು ಶಿಲ್ಪವನ್ನ ನಾವು ನೋಡಬಹುದು. ಆಮೇಲೆ ಇಲ್ಲಿ ಆ, ಶಿವ ಮತ್ತು ಗಣೇಶನ ವಿಗ್ರಹ ಒಂದೇ ಕಡೆ ಇರುವಂತದ್ದು ನಾವು ನೋಡಬಹುದು. ಈ ರೀತಿಯಾದಂತ ಒಂದು ಶಿಲ್ಪಗಳು ಈ ಭಾಗದಲ್ಲಿದೆ. ಒಂದು ಇದು ಆ ಮುಖಮಂಟಪವನ್ನ, ಇದು ಮುಖಮಂಟಪ. ಈ ನಾಲ್ಕು ಕಂಬಗಳನ್ನ ಜೋಡಿಸಿ ಮತ್ತೆ ಪಕ್ಕದಲ್ಲಿರುವಂತಹ ಕಂಬಗಳನ್ನ ಜೋಡಿಸಿ ಇದೊಂದು ಮುಖಮಂಟಪ. ಯಾವುದೇ ಗುಡಿ ನಾವು ಪ್ರಾಚೀನ ಗುಡಿಗಳನ್ನ ನೋಡಿದ್ರೆ ಮುಖಮಂಟಪ, ಮಧ್ಯ ಮಂಟಪ, ಸುಖನಾಶಿ, ಆಮೇಲೆ ಆ, ಗೋ ಗೋಪುರಗಳಲ್ಲಿ ನಾವು ನೋಡಬಹುದು. ಇದೊಂದು ಹೂವದ ಆಕ ಆಕ ಆ, ಒಂದು ಎಷ್ಟು ಅಟ್ರಾಕ್ಷನ್ ಇದೆ, ಹೂವು ಎಷ್ಟು ಚೆನ್ನಾಗಿದೆ. ಆದ್ರೆ ಈ ಟ್ರೀ- ಇದು ಸು- ಒಂದಿಷ್ಟು ಮಳೆಯಿಂದ ಆ, ಒಂದಿಷ್ಟು ಶಿಥಿಲಾ ವ್ಯವಸ್ಥೆಯಲ್ಲಿ ಕಂಡಿದೆ. ಆದ್ರೆ ಆದರೂ ಸಹಿತ ಶಿಲ್ಪ ವಿರೂಪಗೊಂಡಿದೆ. ಇಲ್ಲಿ ಆ ದೇವತೆಗಳ ಚಿತ್ರಣವನ್ನ ನಾವು ನೋಡ್ಬೋದು. ಇಲ್ಲಿ ದೇವತೆಗಳ ಚಿತ್ರಣವನ್ನ, ಆ ಸಪ್ತ ಮಾತೃಕೆಯರ ದೃಶ್ಯವನ್ನ ಇಲ್ಲಿ ನೋಡ್ಬೋದು. ಸಪ್ತ ಮಾತೃಕೆಯರ ದೃಶ್ಯವನ್ನ, ಇಲ್ಲಿ ಶಿವನ ವಿಗ್ರಹವನ್ನ ನೋಡ್ಬೋದು, ನಾಗದೇವತೆಯ ವಿಗ್ರಹವನ್ನ. ಈ ರೀತಿಯಾದಂತ ಇನ್ನೊಂದು ವಿಶೇಷ ಏನಂದ್ರೆ ಈ ಊರಿನಲ್ಲಿ ಒಂದು ಬೃಹತ್ ಶಿಲಾಶಾಸನವನ್ನ ನಾವು ನೋಡಬಹುದು. ಇದು ಹನ್ನೊಂದು ನೂರ ಎಪ್ಪತ್ತ್ ಮೂರು ಶಾಸನ, ಬಹಳ ಚೆನ್ನಾಗಿದೆ ಇದು. ಇದು ಆ, ಕಲ್ಯಾಣಿ ಚಾಲುಕ್ಯರ ಕಾಲಕ್ಕೆ ಸೇರಿದಂತ ಒಂದು ದೇವಾಲಯ, ಇದು ಒಂದು ಶಾಸನ, ಅವ್ರ ಕಾಲದಲ್ಲಿ ಕೆತ್ತಿಸಿದಂತ ಶಾಸನ. ಇದ್ರೊಳಗೆ ಏನಂದ್ರೆ ಅವಾಗೆಲ್ಲ ಅಲ್ಲಿ ಒಂದು ಕಾಗದ ಇದ್ದಿದ್ದಿಲ್ಲ, ಅವಾಗ ಕಾಗದ ಮೇಲೆ ಬರವಣಿಗೆ ಇದ್ದಿದ್ದಿಲ್ಲ. ಅವಾಗಿನ ಕಾಲದ ಕಲ್ಲಿನಲ್ಲೇ ಬರೀತಿದ್ರು. ಅಂದ್ರೆ ಕನ್ನಡದ ಲಿಪಿ ಇದು. ಅಂದ್ರೆ ಕನ್ನಡ ಹೆಂಗಿತ್ತು ಮೊದಲ, ಯಾವ ರೀತಿ ಇತ್ತು, ಮತ್ತ ಆಮೇಲೆ ನಂತರದ ಸುಧಾರಣೆ ಆಗಿದೆ, ಮತ್ತೊಂದಿಷ್ಟು ಭಗ್ನಗೊಂಡಿದ್ದು. ಆದರೂ ಗ್ರಾಮಸ್ಥರಿಗೆ ಧನ್ಯವಾದ ಹೇಳ್ಬೇಕು, ಇದನ್ನ ಯಥಾ ಪ್ರಕಾರ ಜೋಡಿಸಿಟ್ಟಿದ್ರಲ್ಲ ನೀವು. ಈ ರೀತಿ ಸೂರ್ಯ ಚಂದ್ರ ಇರುವವರೆಗೂ ಶಾಶ್ವತ. ಸೂರ್ಯ ಚಂದ್ರ ಎಲ್ಲಿವರೆಗೆ ಇರ್ತಾರ ಇಲ್ಲಿ ಅಲ್ಲಿವರೆಗೆ ರಾಜ ಶಾಶ್ವತ, ರಾಜನ ಹೆಸರು ಶಾಶ್ವತ. ಅವರು ರಾಜ ಅಂದ್ರೆ ಎಲ್ಲ ರಾಜರಲ್ಲ, ಯಾರು ಗುಡಿ ಗುಂಡಾರಗಳಿಗೆ ದೇಣಿಗೆಯನ್ನು ಕೊಟ್ಟಿರ್ತಾನ, ಧರ್ಮಕ್ಕೆ ಅಧ್ಯಾತ್ಮಕ್ಕೆ ಯಾರು ಕೊಡ್ತಾರ ಅವ್ರು ಸೂರ್ಯ ಚಂದ್ರ ಇರುವವರೆಗೂ ಶಾಶ್ವತ. ಇವನೇ ಶಿವನೇ ಸಾಕ್ಷಿ, ನಂದಿನೇ ಸಾಕ್ಷಿ ಅನ್ನುವಂಥದ್ದು ಪರಿಕಲ್ಪನೆ. ಇದು ಎಲ್ಲ ಶಾಸನಗಳಲ್ಲಿ ನಾವು ನೋಡಬಹುದು. ಆ ರೀತಿಯಾದಂತ ಇಲ್ಲಿ ಇರುವಂತದ್ದಿಷ್ಟೇ. ಅಂಕಲಿಗೆ ಗ್ರಾಮವನ್ನ ಈ ದೇವಾಲಯಕ್ಕೆ, ಈ ದೇವಾಲಯದ ಪೂಜೆ ಪುನಸ್ಕಾರಕ್ಕೆ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳಿಗೆ ಅನುಕೂಲ ಆಗುವ ದೃಷ್ಟಿಯಿಂದಾಗಿ ಆ ಭೂಮಿಗಳನ್ನ ದೇಣಿಗೆ ಕೊಟ್ಟಂತ ಉಲ್ಲೇಖ. ವೀರಗೊಂಕರಸರು ಆಡಳಿತ ಸಂದರ್ಭದಲ್ಲಿ ಆಳಂದದಲ್ಲಿ ಆಳಂದ ಸಾಸ್ಯರ ಸಾವಿರ ಹಳ್ಳಿಗಳಿಗೆ ರಾಜಧಾನಿ ಚಂದಲಾದೇವಿ, ಆರನೇ ವಿಕ್ರಮ ರಾಣಿ ಚಂದಲಾದೇವಿಯು ಈ ಈ ಈ ದೇವಾಲಯಕ್ಕೆ ದೇಣಿಗೆ ಕೊಟ್ಟಿದ್ರು ಅನ್ನುವಂತ ಶಾಸನದಲ್ಲಿಯೂ ಬರ್ತದೆ. ಇಲ್ಲಿ ನಾಲ್ಕು ಶಾಸನಗಳು, ಈ ಊರಿನಲ್ಲಿ ನಾಲ್ಕು ಶಾಸನಗಳು ಸಿಗ್ತವೆ. ಇಲ್ಲಿ ಮತ್ತೆ ವೀರಗಲ್ಲು ನಾ ಈಗಾಗಲೇ ಉಲ್ಲೇಖ ಮಾಡಿದ್ದೀನಿ. ವೀರಗಲ್ಲು ಅಂದ್ರೆ ಇದು ಈ ಇದರ ಮೇಲೆ, ಈ ಗ್ರಾಮದ ಮೇಲೆ ಯಾರಾದರೂ ದಾಳಿ ಮಾಡಿದ್ರೆ ಅಥವಾ ರಾಜನ ಮೇಲೆ, ಇಲ್ಲಿನ ರಾಜನ ಮೇಲೆ ದಾಳಿ ಮಾಡಿದಂತ ಸಂದರ್ಭದಲ್ಲಿ ಇಲ್ಲಿನ ಹರಸೂರಿನ ಸೂರರು ಯುದ್ಧವರದಲ್ಲಿ ಎದುರಾಳಿಯನ್ನ ಸೋಲಿಸಿ ಅವರು ಮತ್ತು ಸೂರ್ಯಚಂದ್ರ ಇರುವವರೆಗೆ ಶಾಶ್ವತವಾಗಿರ್ತಾರೆ. ಅಂದ್ರೆ ವೀರಗಲ್ಲು ಅಂತ ಕರೀತಾರೆ ಇದಕ್ಕೆ. ವೀರಗಲ್ಲು, ವೀರನ ಸ್ಮರಣೆಗೋಸ್ಕರವಾಗಿ ನೆಟ್ಟಂತ ವೀರಗಲ್ಲುಗಳು ಈ ಊರಿನಲ್ಲಿ ಆ ಎಲ್ಲ ಕಡೆ ಕರಿಬಸವೇಶ್ವರ ದೇವಾಲಯದ ಸುತ್ತಮುತ್ತಲ ಕಾಂಪೌಂಡ್ ವಾಲ್ನ ಸಿಗ್ತಾವ, ಊರಾಗ ಸಿಗ್ತಾವ, ಜೈನ ಬಸದಿ ಇದೆ. ಸೊ ಹೀಗಾಗಿ ಇಂಥ ದೇವಾಲಯದ ಪರಿಸರದಲ್ಲಿ ಇದು ಬೃಹತ್ ಶಾಸನ. ಬಹುಶಃ ಈ ಮುಂದಿನ ಪೀಳಿಗೆಗೆ ಶಾಸನ ಅಂದ್ರೆ ಏನು ಅನ್ನುವುದಕ್ಕೆ ನೀವು ಗೊತ್ತು ಮಾಡ್ಬೇಕಂದ್ರೆ ಗೊತ್ತು ಮಾಡ್ಬೇಕಂದ್ರೆ ಇಂಥ ಯಥಾಸ್ಥಿತಿಯನ್ನ ಕಾಪಾಡಬೇಕು. ಇದಕ್ಕೆ ಜಾಜ ಸುಣ್ಣ ಹಚ್ಚಬೇಡ್ರಿ ದಯವಿಟ್ಟು. ಆದ್ರೆ ಈ ಜಾಜ ಸುಣ್ಣ ಹಚ್ಚುವುದರ ಬದಲಾಗಿ ಮೇಲ್ಛಾವಣಿಯನ್ನ ಸುಧಾರಣೆ ಮಾಡಿ ಈ ಕಲ್ಲಿಗೆ ಅಥವಾ ಈ ಶಾಸನ, ಈ ಶಿಲ್ಪಗಳಿಗೆ, ಈ ಗುಡಿಗಳಿಗೆ, ಗರ್ಭಗುಡಿಗಳಿಗೆ ಇವೆಲ್ಲ ನೀವು ರಕ್ಷಣೆ ಮಾಡ್ಬೇಕಂತೇಳಿ ಗ್ರಾಮಸ್ಥರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಿದ್ದೀನಿ. ನಿಮಗೆ ಬೇಕಾದಂತ ಒಂದು ಯಾರಾದ್ರೂ ಇದ್ರೆ, ಚುನಾಯಿತ ಗ್ರಾಮ ಪಂಚಾಯತಿ ಇರ್ಬೋದು, ಮತ್ತೊಬ್ಬರು ಇರ್ಬೋದು, ಸಂಘ ಸಂಸ್ಥೆಗಳಿರ್ಬೋದು, ಬೇರೆ ಕಡೆ ಇದು ಮಾಡೋದಕ್ಕಿಂತ ಈ ಗುಡಿಯ ಆ ಶಿವನಿಗೆ ಒಂದಿಷ್ಟು ನಮಗೆ ಆಶ್ರಯ ಕೊಡ್ತಾನೆ ಶಿವ, ನಮಗೆ ಆಶ್ರಯ, ಆದ್ರೆ ಅವನಿಗೆ ಅವನಿರುವಂತ ಒಂದು ಗುಡಿ, ಆ ಲಿಂಗಕ್ಕೆ ನೀವು ಆಶ್ರಯವನ್ನ ಕೊಡ್ಬೇಕನ್ನುವಂತ ಮಾತನ್ನ ಹೇಳಿ ಇಷ್ಟು ಸಾಕಂತ ಅನಿಸ್ತಾ. ಈ ಗುಡಿಯ ಹಿಂದೆ ಈ ಕಡೆ ಬಂದಾಗ ಮತ್ತೆ ನಾವು ಇದರ ಬಹಳ ಸರಳವಾದಂತಹ ಶೈಲಿ, ಇದು ಚಾಲುಕ್ಯರ ಶೈಲಿ. ನಾವು ಬಹುತೇಕ ನಮ್ಮ ಕಲಬುರಗಿ ಜಿಲ್ಲೆಯೊಳಗೆ ಸಿಗುವಂತ ಒಂದು ಏನು ಈ ಏನು ಇದು ಆ ನಮ್ಮ ಸರದ ರೂಪದಲ್ಲಿ, ಆ ಏನು ಒಡವೆ ರೂಪದಲ್ಲಿ ಏನದಲ್ಲ, ಈ ತರದ ಶಿಲ್ಪಗಳು ಬಹುತೇಕ ದೇವಾಲಯಗಳ ಕಲ್ಯಾಣ ಚಾಲುಕ್ಯರ ಶೈಲಿಗೆ ಸೇರಿದಂಥದ್ದು ಇದು. ಈ ರೀತಿಯಾದಂತ ಆ, ಶಿಲ್ಪಗಳನ್ನ ಈ ಕಂಬ, ಅಲಂಕಾರಿಕ ಕಂಬಗಳು, ಅಲಂಕಾರಿಕ ಸ್ತಂಭಗಳು, ಈ ಅಲಂಕಾರಿಕ ಸ್ತಂಭಗಳು ಒಂದೊಂದು ಕಡೆ ಇಲ್ಲಿ ಶಿಲ್ಪಗಳನ್ನು ಜೋಡಿಸಿದ್ದಾರೆ ಒಂದೊಂದು ಊರಿನಲ್ಲಿ, ಒಂದೊಂದು ಊರಿನಲ್ಲಿ ದೇವಾಲಯಗಳು. ನಾವು ಇದಕ್ಕೆ ಹೋದಾಗ ನಿಂಬರ್ಗ ಅಂತ ಹೋಗಿದ್ದೇವೆ, ನಿಂಬರ್ಗಾದಲ್ಲಿ, ಆಮೇಲೆ ಆಳಂದ ಕೆಲವು ಹಳ್ಳಿಗಳಿಗೆ ಹೋಗಿದ್ದೀವಿ, ಅಫ್ಜಲ್ಪುರದ ಮಣ್ಣೂರಿನಲ್ಲಿ ಗುಡಿ ಕಂಬದಲ್ಲೇ ಶಿಲ್ಪಗಳನ್ನ ಜೋಡಿಸಿಟ್ಟಿದ್ದಾರೆ. ಅಂದ್ರೆ ಬೇಲೂರು ಹಳೆಬೀಡಿನಂತೆ. ನಾವಿಲ್ಲಿ ನಿಮ್ಮ ಊರಾಗ ನೋಡಿದೆವು, ಅಲ್ಲಿ ನಿಮ್ಮ ಊರಿನ ಈಶ್ವರ ದೇವಾಲಯದಲ್ಲಿ ಕೊಳಲು ಊದುತ್ತಿರುವಂತ, ಅಂದ್ರೆ ಆ ಕೊಳಲು ವಾದ್ಯ ಆಗಲೂ ಇತ್ತು ಅನ್ನುವಂಥದ್ದು. ಅಂದ್ರೆ ಆ ಶಿಲ್ಪ ಕಲಾವಿದರನ್ನ ಬಳಸಿಕೊಂಡು ನಟರಾಜ ಹೀಗೆ ಬೇರೆ ಬೇರೆ ಶಿಲ್ಪಗಳನ್ನ ಜೋಡಿಸಿದ್ದಾರೆ. ಇಲ್ಲಿ ಮುಂದೆ ಬಂದಾಗ ಇದು ಮೇನ್ ಎಂಟ್ರೆನ್ಸ್ ಗೇಟ್ಗೆ ಈ ರೀತಿಯಾದ ಇವನು ಒಂದು ಕಂಬದ ಕಂಬಗಳೇ, ಇವೆಲ್ಲ ಸ್ತಂಭಗಳೇ. ಗುಡಿ ಬಿದ್ದಿದ್ದಕ್ಕಾಗಿ ಮತ್ತೆ ಈ ಕಡೆ ಮುಂದುವರೆದಿರ್ಬೋದು. ಅದಕ್ಕೆ ಇಲ್ಲಿಗೆ ಎಂಡ್ ಆಗಿದೆ. ಇದು ಇಲ್ಲಿಗೆ ಒಂದು ರೀತಿಯಾಗಿ ಹಾಳು ದೇಗುಲವಾಗಿ ಆ, ಹಾಳು ದೇಗುಲವಾಗಿ ಇವತ್ತು ನಮಗ್ ಕಾಣ್ತಾ ಇದೆ. ಈ ಹಾಳು ದೇಗುಲ ಅಲ್ಲ, ಇದು ನಮ್ಮ ಭಾರತೀಯ ಸಂಸ್ಕೃತಿ ಅಥವಾ ಕರ್ನಾಟಕದ ಸಂಸ್ಕೃತಿ, ವೀರರ ಭೂಮಿ, ತಪೋಭೂಮಿ. ಆಮೇಲೆ ಇದನ್ನ ಆ, ಕನ್ನಡ ಕನ್ನಡ ನಾಡಿನ ಇತಿಹಾಸ ಕಟ್ಟಿಕೊಡುವಲ್ಲಿ ನಮ್ಮೂರು ಹರಸೂರು ಇತಿಹಾಸ ಅಂದ್ರೆ ಭಾರತದ ಇತಿಹಾಸ ಕಟ್ಟಿಕೊಡುವುದಲ್ಲಿ ಇಲ್ಲಿನ ಒಂದೊಂದು ಕಲ್ಲು ಸಹಿತ ನಮಗೆ ಮೈ ರೋಮಾಂಚನ ಆಗ್ತದೆ. ವೀರರ ಭೂಮಿ, ನಾವು ಯಾರ ಮೇಲೂ ಆಕ್ರಮಣ ಮಾಡಿದರೆ ಮಾಡೋದಿಲ್ಲ, ನಮ್ಮ ಮೇಲೆ ಆಕ್ರಮಣ ಮಾಡಿದ್ರೆ ನಾವು ಸುಮ್ಮನೆ ಬಿಡುವುದಿಲ್ಲ ಅಂತ ಅಪ್ಪಟ ಕನ್ನಡಿಗರ ಊರು ನಮ್ಮ ಹರಸೂರು ಅಂತ ಅಭಿಮಾನದಿಂದ ಇಲ್ಲಿನ ಎಲ್ಲ ಶಿ- ಜೈನ, ಶೈವ, ವೈಷ್ಣವ ಎಲ್ಲ ಧರ್ಮೀಯರು ಬಾಳಿಗೆ ಬೆಳಗಿದಂತ ಒಂದು ಪುಣ್ಯ ಗ್ರಾಮ ನಮ್ಮೂರು ಹರಸೂರು ಗ್ರಾಮ ಅಂತ ಹೇಳಿ ನಾನು ಮುಡುಬಿ ಗುಂಡೇರಾವ್, ಆ, ಸಂಶೋಧನಾ ಸಾಹಿತಿ, ಇಪ್ಪತ್ಮೂರಕ್ಕೂ ಹೆಚ್ಚು ಪುಸ್ತಕಗಳನ್ನ ಈ ನೆಲಕ್ಕೆ ಸಂಬಂಧಪಟ್ಟಂತೆ, ಕಲಬುರಗಿ ನೆಲಕ್ಕೆ ಸಂಬಂಧಪಟ್ಟಂತೆ ಬರಿತಾ ಬರಿತಾ ಬಿಡುವಿನ ಸಮಯದಲ್ಲಿ ನಮ್ಮ ಹರಸೂರು ಗ್ರಾಮಸ್ಥರ ಜೊತೆ ನಾನು ಇವತ್ತು ಬರ್ತೀನಿ. ನಮ್ಮ ಬಸವೇಶ್ವರ ಸೇವಾ ಬಳಗದ ಅಧ್ಯಕ್ಷರು ಎಚ್ ಪಿ ಪಾಟೀಲ್ ನಮ್ಮ ಜೊತೆ ಇದ್ದಾರೆ. ಇಷ್ಟು ಇವತ್ತಿನ ಗ್ರಾಮದ ಇತಿಹಾಸ. ಇದೊಂದು ಅಗ್ರಹಾರವಾಗಿ ಈ ನಾಡಿನ ಇತಿಹಾಸಕ್ಕೆ, ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಕೊಡುಗೆ ಕೊಟ್ಟಂತ ಊರು. ಅಗ್ರಹಾರ ಅಂದ್ರೆ ಒಂದು ಆ ವಿದ್ಯಾದಾನ ಮಾಡಿದಂಥದ್ದು. ಬೇರೆ ಬೇರೆ ಭಾಗದಿಂದ ಜನ ನಿಮ್ಮ ಊರಿಗೆ ಶಿಕ್ಷಣ ಕಲಿಯೋಕೆ ಬರ್ತಿದ್ರು ಹನ್ನೊಂದನೇ ಶತಮಾನಕ್ಕಂದ್ರೆ ನಾವು ಜಗತ್ತಿಗೆ ವಿದ್ಯಾದಾನ ಮಾಡಿದಂಥ ಹರಸೂರಿನ ಗ್ರಾಮಸ್ಥರು ಏನು ಕಡಿಮೆ ಅಲ್ಲ. ಆಧ್ಯಾತ್ಮಿಕ ಜ್ಞಾನ, ಅಧ್ಯಾತ್ಮದ ಜ್ಞಾನವನ್ನು ಕೊಟ್ಟಂಥವ್ರು, ಆ, ವಿದ್ಯಾದಾನ ಮಾಡಿದಂಥವ್ರು, ಸೂರರು ಮತ್ತು ಆ, ಸಮಯ ಬಂದರೆ ಯುದ್ಧವನ್ನ ಮಾಡಿ ರಾಜ್ಯನ ರಕ್ಷಣೆ, ರಾಜ್ಯದ ರಕ್ಷಣೆ ಮತ್ತು.